ನೋಡಿ, ಹಿಂದೂಗಳು ಯಾವುದೇ ರಾಜಕೀಯವನ್ನು ಇಟ್ಟುಕೊಂಡು ಅಥವಾ ಇವತ್ತಿನ ಸಮೇತ ಯಾವುದೇ ರಾಜಕೀಯಕ್ಕೋಸ್ಕರ ಈ ಪ್ರತಿಭಟನೆ, ಈ ಹೋರಾಟಗಳನ್ನ ಮಾಡ್ತಿರ್ತಕ್ಕಂಥದ್ದಲ್ಲ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿದೆ, ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ, ನಮ್ಮ ನಂಬಿಕೆಗಳ ಮೇಲೆ ದಬ್ಬಾಳಿಕೆ ಆಗಿದೆ ಅಂತ ಹೇಳುವಂತ ಕಾರಣವನ್ನು ಇಟ್ಕೊಂಡು ಈ ಹೋರಾಟವನ್ನು ಇವತ್ತು ಮಾಡ್ತಾ ಇದ್ದೀವಿ. ಯಾವಾಗ ಈ ದೇಶ ಮಾತ್ರ ಅಲ್ಲ, ಜಗತ್ತಿನ ಜನ ಯಾರು ಅಯೋಧ್ಯೆಗೆ ಹೋಗಬಾರದು ಅಂತ ಅತ್ಯಂತ ಹಳೆಯ ಪಕ್ಷ ಕರೆ ಕೊಟ್ಟಿತ್ತ, ಆ ಪಕ್ಷದ ಜನ ಸಮೇತ ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ ಅತ್ಯಂತ ಸಂಭ್ರಮದಿಂದ ಕಾಯ್ದಿರ್ತಕ್ಕಂಥ ಆ ಜನವರಿ 26ನೇ ತಾರೀಕಿಗೆ ರಾಮಲಲ್ಲನ ಪ್ರತಿಷ್ಠೆ ಏನಾಗಿತ್ತ, ಅವತ್ತು ಅತ್ಯಂತ ಪ್ರೀತಿಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಹಾರಿಸಿರ್ತಕ್ಕಂಥ ಹನುಮಧ್ವಜವನ್ನ ಅತ್ಯಂತ ಕ್ರೂರತನದಿಂದ ತೆರವುಗೊಳಿಸುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದನ್ನು ವಿರೋಧಿಸಿ ನಮ್ಮ ಕೆರೆಗೋಡಿನ ಭಾಗ ಗ್ರಾಮಸ್ಥರು ಮತ್ತು ಈ ಭಾಗದ ಅನೇಕ ಹಿಂದೂ ಸಂಘಟನೆಗಳು ಒಟ್ಟು ಸೇರಿ ಅನೇಕ ಒಂದು ಅವತ್ತು ಕಾಲ್ನಡಿಗೆ ಜಾಥಾ ನಡೆದಿತ್ತು. ಅದಕ್ಕೂ ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡು ನಮ್ಮ ಪರವಾಗಿರ್ತಕ್ಕಂಥ ಯಾವುದೇ ನಿರ್ಧಾರವನ್ನ ತಾಳಲಿಲ್ಲ. ಇವತ್ತು ಯಾವುದೋ ಸಚಿವರುಗಳು ಅಥವಾ ಯಾವುದೋ MLAಗಳು ನಮ್ಮ ವಿರೋಧದ ಯೋಚನೆ ಏನಾದರೂ ಮಾಡ್ತಾ ಇದ್ರೆ ನೀವು ಸ್ವಲ್ಪ ಎಚ್ಚರ ವಹಿಸಿಕೊಳ್ಳಿ. ಹಿಂದೂ ಸಮಾಜ ಎಚ್ಚೆತ್ತುಕೊಳ್ತಾ ಇದೆ. ಇದು ಕೇವಲ ರೈತರ ನಾಡು ಮಾತ್ರ ಅಲ್ಲ, ಹಿಂದುತ್ವದ ನಾಡು ಹೌದು ಅಂತ, ಹನುಮನ ನಾಡು ಹೌದು ಅಂತ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಕರ್ನಾಟಕದ ಎಲ್ಲ 30 ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಇವತ್ತು ಹನುಮಾನ್ ಸಾಮೂಹಿಕವಾಗಿರ್ತಕ್ಕಂಥ ಹನುಮಾನ್ ಚಾಲೀಸವನ್ನು ಹಾಡುವುದರ ಮುಖಾಂತರ, ಭಕ್ತಿಯ ಭಜನೆಯನ್ನು ಹಾಡುವುದರ ಮುಖಾಂತರ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಮತ್ತು ಭಗವಂತನನ್ನು ಪ್ರಾರ್ಥಿಸುವಂತ ಕೆಲಸವನ್ನು ಮಾಡಿದೀವಿ. ಇದಕ್ಕೂ ಕಿವಿ ಕೊಡದೇ ಇದ್ರೆ ನಾವು ಯಾರೋ ಮನವಿ ಮಾಡ್ತಾ ಇಲ್ಲ, ಕಾಲು ಹಿಡಿಲಿಕ್ಕೆ ಹೋಗ್ತಾ ಇಲ್ಲ, ನಮ್ಮ ಹಕ್ಕಿದು. ನಾವ್ಯಾರೋ ಯಾರ ಹತ್ರ ಕಾಲು ಹಿಡ್ಕೊಂಡು ಬೇಡ್ಕೊಂಡು ಹೋಗುವಂತ ಸಮಯ ಅಲ್ಲ ಇದು. ಆರಂಭದಲ್ಲೇ ನಾವು ಕೇಳ್ಕೊಂಡಿದೀವಿ, ಕಾನೂನು ಮುಖಾಂತರ ಒಪ್ಪಿಗೆ ಕೊಡಿ ಅಂತ ಕೇಳಿ ಅಲ್ಲಿ ಕಂಬವನ್ನು ನೆಟ್ಟಿರ್ತಕ್ಕಂಥದ್ದು 108 ಅಡಿ ಹತ್ರ ಕಂಬ ಏರಿದೆ. ಅದಕ್ಕೋಸ್ಕರ ನಾವು ಇವತ್ತು ಬೇಡುವಂತ ಸಮಯ ಅಲ್ಲ, ಆಗ್ರಹ ಮಾಡುವಂತ ಸಮಯ, ಹೋರಾಟ ಮಾಡುವಂತ ಸಮಯದಲ್ಲಿ ನಾವಿದ್ದೀವಿ. ನಿಶ್ಚಯ ಮಾಡಿದೀವಿ, ಯಾವುದೇ ಹೋರಾಟ ಮಾಡಿ ಆದ್ರೂ ಮತ್ತೆ ಅದೇ ಜಾಗದಲ್ಲಿ ಮಂಡ್ಯ ಚಲೋಗೆ ಕರೆ ಕೊಟ್ಟಾದ್ರೂ, ಇಡೀ ರಾಜ್ಯದಿಂದ ಹನುಮಂತನ ಸೈನ್ಯ ಕರೆಸಿ ಆದ್ರೂ ಆ ಹನುಮಧ್ವಜವನ್ನು ಮತ್ತೆ ಅಲ್ಲಿ ಹಾರಿಸಿಯೇ ಸಿದ್ಧ ಅಂತ ಹೇಳುವಂತ ಸಂಕಲ್ಪ ನಮ್ದು.
ಮಂಡ್ಯ ಚಲೋ ಅಂದ್ರೆ ಯಾವಾಗ ಅಂತ?
ನಾವು ಇನ್ನೂ ನಿಶ್ಚಯ ಮಾಡಿಲ್ಲ. ಒಂದು ಕಡೆಯಿಂದ ಕಾನೂನು ಮುಖಾಂತರವಾಗಿರ್ತಕ್ಕಂಥ ಹೋರಾಟಕ್ಕೂ ಯೋಚನೆ ಮಾಡ್ತಾ ಇದೀವಿ. ಒಂದು ಕಡೆಯಿಂದ ಈ ರೀತಿ ಸರ್ಕಾರ ನಮ್ಮ, ನಾನು ಹೇಳಿದ್ರೆ ಯಾರ ಒತ್ತಡಕ್ಕೆ ಮಣಿಬೇಕು ಅಂತ ಅಲ್ಲ, ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳ ಭಾವನೆ ಇದು, ಮನಸ್ಸು ಹಿಂದೂಗಳ ಭಾವನೆ ಇದು. ಯಾರಿಗೂ ಗೊತ್ತಿದೆ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡಬೇಕು ಅಂತ ಅವ್ರಿಗೆ ಗೊತ್ತಿರಬೇಕಿತ್ತು, ಅದು ಮಾಡಲಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಕಾಯ್ತಾ ಇದ್ದೀವಿ. ಸರಿಯಾಗಿರ್ತಕ್ಕಂಥ ಸಕಾರಾತ್ಮಕ ಉತ್ತರ ನಮ್ಗೆ ಸಿಗದೆ ಹೋದ್ರೆ 100ಕ್ಕೆ 100 ಇದನ್ನ ಕೆಲಸವನ್ನ ಮಾಡ್ತೀವಿ. ಜೈ ಶ್ರೀರಾಮ್.
ಬಸವರಾಜ್
ಮಂಡ್ಯದಲ್ಲಿ ವರ್ಕೌಟ್ ಆಗಲ್ಲ, ಕೇಸರಿ ಹಾಕೊಂಡ್ರೆ ಅನ್ನೋದು JDS ಏನಾದ್ರು ಕೊಟ್ಟಾಗಿದೆ. ಯಾಕಂದ್ರೆ ರಾಜಕೀಯ ತಿರುವು ಈ ಪ್ರಕರಣ ಪಡ್ಕೊಂಡಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ಇದು ಹಿಂದುತ್ವಕ್ಕೆ ಆಗಿರ್ತಕ್ಕಂಥ ಅಪಮಾನ. ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ನಾವು ಸ್ವಾಗತ ಮಾಡಿದ್ವಿ, ನಮ್ದೇನೋ ಅಡ್ಡಿ ಇಲ್ಲ. ಕೇಸರಿ ಧ್ವಜವನ್ನು ಹಾಕೊಂಡು, ಕೇಸರಿ ಶಾಲ್ಯವನ್ನು ಹಾಕೊಂಡು ಯಾವ ಪಕ್ಷದ ಕಾಂಗ್ರೆಸ್ ಶಾಸಕರು ಬಂದ್ರು ನಮ್ಮ ಪರವಾಗಿದ್ರೆ ಸ್ವಾಗತ ಮಾಡ್ತೀವಿ, ನಮ್ದೇನೋ ಆಕ್ಷೇಪ ಇಲ್ಲ. ಆದ್ರೆ ಇವತ್ತು ಅವರದೇ ಆಗಿರ್ತಕ್ಕಂಥ ಯೋಚನೆಗಳ ಮಾಡ್ಕೊಂಡು ಇವತ್ತು ಬಂದಿದಾರ ಬಿಟ್ಟಿದಾರ ಗೊತ್ತಿಲ್ಲ. ಅನೇಕ ಪಕ್ಷದ ಜನ ಇದರಲ್ಲಿ ಯಾರೋ ಒಂದು ಪಕ್ಷದ ಜನ ಅಲ್ಲ ಇವತ್ತಿರ್ತಕ್ಕಂಥ, ಇಡೀ ಹಿಂದೂ ಸಮಾಜ ಇಲ್ಲಿ ಸೇರಿದೆ. ಇಲ್ಲಿ ಸೇರಿ ಇವತ್ತು ಸೇರಿರ್ತಕ್ಕಂಥ ಇಡೀ ಹಿಂದೂ ಸಮಾಜ ಸೇರಿದೆ.
ಆದ್ರೆ ಇದು ಯಾವುದೇ ರಾಜಕೀಯ ಹೋರಾಟ ಆಗಬಾರ್ದು. ಯಾಕೆ ಅಂತ ಕೇಳಿದ್ರೆ ಹಿಂದುತ್ವದ ಪರ ನಡೆಯುತ್ತೆ. ಯಾವುದೇ ಸಂದರ್ಭ ರಾಜ್ಯದ ಅಥವಾ ದೇಶದ ಯಾವುದೇ ಮೂಲೆಯಲ್ಲೂ ಹಿಂದುತ್ವದ ಸಂದರ್ಭ ವಿಚಾರಗಳು ಬಂದಾಗ, ಹಿಂದುತ್ವದ ವಿಚಾರಗಳಿಗೆ ಧಕ್ಕೆ ಬಂದಾಗ, ಹಿಂದುತ್ವದ ಭಾವನೆಗಳಿಗೆ ಧಕ್ಕೆ ಬಂದಾಗ ನಮ್ಮ ಸಂಘಟನೆಗಳು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ವಿಶೇಷವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಮತ್ತೆ ಅನೇಕ ಚಳುವಳಿಗಳನ್ನ ಮಾಡಿರ್ತಕ್ಕಂಥ ನಮ್ಗೆ ಗೊತ್ತಿದೆ. ಇದು ಚಳುವಳಿಯ ಆದಿ ಆರಂಭ ಆಗಿದೆ ಇವತ್ತು ಅಂತ. ಇದು ಚಳುವಳಿಯ ಆರಂಭ. ನಮ್ಮ ಜೊತೆ ಎಲ್ಲ ಪಕ್ಷದವರು ಬರ್ಬೋದು, ಮೊನ್ನೆ ಬಂದಿರ್ಬೋದು, ನಾಳೆ ಬರ್ಬೋದು, ನಾಳೆನೂ ಬರ್ಬೋದು, ಬರಬಾರ್ದು ಅಂತ ಏನಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ನೀವು ಮಾಧ್ಯಮದವರು ಸಹಕಾರ ಮಾಡಿ ಇದನ್ನು ರಾಜಕೀಯವಾಗಿ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಬೇಡಿ. ಮುಂದಿನ ದಿನಗಳ ಒಂದು ನಿಮಿಷ ರಾಜಕೀಯವಾಗಿ ಇದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂದ್ರೆ ಮತ್ತೆ ಮುಂದಿನ ಗೊಂದಲಗಳಿಗೆ ಕಾರಣ ಆಗಬಾರ್ದು. ದಯವಿಟ್ಟು ಇದನ್ನ ರಾಜಕೀಯ ಬಿಟ್ಟು ಒಂದು ಹಿಂದೂ ಸಮಾಜದ ನೋವಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳುವಂತ ಆಗ್ರಹವನ್ನು ನಿಮ್ಮ ಕಡೆಯಿಂದ ಮಾಡಬೇಕು ಅಂತ ವಿನಂತಿ.
ಸರ್, ಅಂದ್ರೆ
ಎರಡನೇದು, ನಾವು ಇವತ್ತು ನಿಶ್ಚಯ ಮಾಡಿದೀವಿ, ಈ ಹೋರಾಟ ಯಾವುದೇ ರಾಜಕೀಯ ಕಾರಣಕ್ಕೋಸ್ಕರ ಅಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಯಾರಾದ್ರೂ ತಡೆಯುವಂತ ತಾಕತ್ತಿದ್ರೆ, ಅವ್ರಿಗೆ ಅಪ್ಪರಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳೇ ಆಗಿದ್ರೆ ಇದನ್ನು ತಡೆಯುವಂತ ಕೆಲಸವನ್ನು ಮಾಡ್ಲಿ. ಅದರ ಮುಂದಿನ ಹೋರಾಟ ನಾವು ಮಾಡಿ ತೋರಿಸ್ತೀವಿ.
ರಾಜಕೀಯ ತಿರುವು ಯಾವುದು ಪಡ್ಕೊಳ್ಬಾರ್ದು ನಿಜ, ಬಟ್ ಆದ್ರೆ ಸಹಜವಾಗಿ ಈ ತರ ವಿಚಾರಗಳು ಪೊಲಿಟಿಕಲೈಸ್ಡ್ ಆಗೇ ಆಗುತ್ತೆ. ಇದ್ರ ಬಗ್ಗೆ ಸರ್, ಜೆಡಿಎಸ್ ಮೊನ್ನೆ ಬಂದಿತ್ತು, ಇವತ್ತು ಬಂದಿಲ್ಲ ಅನ್ನೋದು ಮೇನ್ ಪ್ರಶ್ನೆ ಆಗಿರುವಂತದ್ದು.
ಸರ್ ಕ್ಯಾಮ್ರಾ ನೋಡಿ.
ಎಲ್ಲ ಒಂದ್ ಕಡೆ ಏನ್ ಅನ್ಸಿರ್ಬೋದು ಅಂತ.
ನಾನು ಹೇಳ್ತಾ ಇರೋದು ಅವರವರ ಇಷ್ಟ, ಸಂಘ ರಾಜಕೀಯ ಅವರವರ ಇಷ್ಟ ಪ್ರಕಾರ ನಡೆಯುತ್ತೆ. ಆದ್ರೆ ಇವತ್ತು ನಾವು ನಾಳೆನೂ ಎಲ್ಲ ಪಕ್ಷಗಳನ್ನು ಸ್ವಾಗತ ಮಾಡ್ತೀವಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಎಲ್ಲ ಪಕ್ಷಗಳನ್ನು ಸ್ವಾಗತ ಮಾಡ್ತೀವಿ. ಹಿಂದುತ್ವದ ಪರ ಇದ್ರೆ ಅವರಿಗೂ ನಾವು ಅವರ ಜೊತೆ ನಾವು ನಿಲ್ತೀವಿ, ಅವ್ರ ಹಿಂದೆನೇ ನಾವು ನಿಲ್ತೀವಿ. ಇಲ್ಲ ಹಿಂದುತ್ವಕ್ಕೆ ನೀವು ವಿರೋಧ ಮಾಡ್ತೀಯಾ, ನಾವು ಉಲ್ಟಾ ಮಾಡ್ತೀವಿ ಅಷ್ಟೇ. ಅದಕ್ಕೋಸ್ಕರ ಯಾರು ಹಿಂದುತ್ವಕ್ಕೆ ಉಲ್ಟಾ ಮಾಡ್ತೀರಾ ಅವ್ರಿಗೆ ನಾವು ಉಲ್ಟಾ ಮಾಡ್ಲಿ ನಮ್ಗೆ ಗೊತ್ತಿದೆ ಅಷ್ಟೇ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.